ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮಗೆ ಬಿಕ್ಕಳಿಕೆ ಬರುತ್ತಿದೆಯಾ? ಹಾಗಾದರೆ ಚಿಂತಿಸಬೇಡಿ, ನಾನು ನಿಮಗೆ ಒಳ್ಳೆಯ ಮಾಹಿತಿಯನ್ನು ತಿಳಿಸುತ್ತೇನೆ. ಬಿಕ್ಕಳಿಕೆ ಬರುವುದು ಸಹಜ, ಆದರೆ ಅದು ಅತಿಯಾಗಬಾರದು. ಅತಿಯಾಗಿ ಬಿಕ್ಕಳಿಕೆ ಬರುತ್ತಿದ್ದರೆ ನಾನು ನಿಮಗೆ ಒಳ್ಳೆಯ ಮಾಹಿತಿಯನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡುತ್ತೀನಿ. ಈ ಬಿಕ್ಕಳಿಕೆ ನನಗೂ ಬಂದಿತ್ತು. ನಾನು ಬಿಕ್ಕಳಿಕೆ ನೀರನ್ನು ಕುಡಿದೆ, ಆದರೆ ಅದು ಕಡಿಮೆಯಾಗಲಿಲ್ಲ. ಹಿರಿಯರು ಹೇಳುತ್ತಾರೆ, ಬಿಕ್ಕಳಿಕೆ ಬಂದರೆ ನಿನ್ನನ್ನು ಯಾರೋ ನೆನಪಿಸಿಕೊಳ್ಳುತ್ತಿದ್ದಾರೆ ಎಂದು. ಹೌದು ಫ್ರೆಂಡ್ಸ್, ಬಿಕ್ಕಳಿಕೆ ಬಂದಾಗ ನಮ್ಮನ್ನು ಯಾರೋ ನೆನಪಿಸಿಕೊಳ್ಳಬಹುದು ಎಂದು, ಆದರೆ ಅದು ಅತಿಯಾಗಬಾರದು. ಅದಕ್ಕೆ ಒಂದು ಒಳ್ಳೆಯ ಮೆಡಿಸಿನ್ ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಅದು ಏನೆಂದರೆ, ನೀವು ಬಿಕ್ಕಳಿಕೆ ಬಂದಾಗ ನಿಮ್ಮ ಬಾಯಿಗೆ ಒಂದು ಸ್ಪೂನ್ ಸಕ್ಕರೆಯನ್ನು ಬಾಯಲ್ಲಿ ಹಾಕಿಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಅದನ್ನು ತಿನ್ನುತ್ತಾ ಬನ್ನಿ. ಆವಾಗ ನೋಡಿ, ನಿಮ್ಮ ಬಿಕ್ಕಳಿಕೆ ಒಂದು ಸೆಕೆಂಡಿನಲ್ಲಿ ಬಿಕ್ಕಳಿಕೆ ಕಡಿಮೆಯಾಗುತ್ತದೆ. ನಿಮಗೆ ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.